ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಸ್ಯಾಟರ್ಡೇ ವ್ಲಾಗ್ ನೋಡ್ರಿ ಇದು. ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು, ಯಾವುದೂ ಕೆಲಸನ ಮಾಡೋಕ್ಕಾಗತ್ತಿರಲಿಲ್ಲ. ಇವತ್ತು ನಾನು ಒಂದು 7 ಗಂಟೆಗೆ ಎದ್ನಿ. ಎದ್ದು ಫಸ್ಟ್ ಆಮ್ಲ ಜ್ಯೂಸ್ ಕುಡಿದ್ನಿ. ಅದಾದಮೇಲೆ ಯಾವುದೂ ಕೆಲಸನ ಮಾಡಲಿಲ್ಲ ನೋಡ್ರಿ ನಾನು. ಈ ಥಂಡಿಗಾಗಿ ಸುಮ್ಮ ಕುತ್ಕೊಂಡ್ಬಿಟ್ನಿ. ದಿನ ಅಷ್ಟೊಂದೇನು ಚಳಿ ಇರ್ತಿರ್ಲಿಲ್ಲ, ಆದ್ರೆ ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಏನು ಕೆಲಸನ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬಿಸಿಬೇಳೆಭಾತ್ ಅಷ್ಟು ಮಾಡಿರಾತಂತೇಳಿ ನಾನು ಸುಮ್ಮನೆ ಕುತ್ಕೊಂಡ್ಬಿಟ್ನಿ ಒಂದು ಸ್ವಲ್ಪ ಹೊತ್ತಾಗೋವರೆಗೂ. ಯಾಕಂದ್ರೆ ಚಪಾತಿ ರೊಟ್ಟಿ ಎಲ್ಲ ಆದ್ರೆ ಮತ್ತು ಜಾಸ್ತಿ ಟೈಮ್ ಬೇಕು, ನಂಗೆ ಕೆಲಸ ಮಾಡೋಕ್ಕಾಗತ್ತಿರ್ಲಿಲ್ಲಲ್ಲ. ಹಾಗಾಗಿ ನಾನು ನೀರು ಕುಡ್ದಾದ್ಮೇಲೆ ಏನೂ ಮಾಡಲಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಟ್ನಿ. ಸಾನ್ವಿಗೂ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ಬಿಸಿಬೇಳೆಭಾತ್ ಅಷ್ಟೇ ಮಾಡಿಬಿಟ್ನಿ. ನಮ್ಮ ಮನೆಯವರನ್ನು ಬಾಕ್ಸಿಗೆ ಅದನ್ನ ತೊಗೊಂಡು ಹೋಗ್ತೇನಂದರು. ಅವ್ರು ಬೆಳಗ್ಗೆ ಸಲಾಡು ಮತ್ತು ಸ್ಮೂದಿ ಕುಡಿದು ಬಾಕ್ಸಿಗೆ ಬಿಸಿಬೇಳೆಭಾತ್ ತೊಗೊಂಡು ಅವ್ರು ಹೋದ್ರು ನೋಡ್ರಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು 1:30 ಆಗೈತೆ ನೋಡ್ರಿ. ಇವತ್ತು ಯಾಕೋ ಸಿಕ್ಕಾಪಟ್ಟೆ ಚಳಿ ಐತಿಲ್ಲ, ಏನು ಎದ್ದು ಕೆಲಸ ಮಾಡೋಕ್ಕೂ ಆಗ್ವತ್ತು ಹಂಗೆ ಆಕತೈತಿ. ಬೆಳಗ್ಗೆನ ಇವತ್ತು ಬಿಸಿಬೇಳೆ ಭಾತ್ ಮಾಡೀನಿ. ಮಾಡಿ ನಮ್ಮ ಮನೆಯವರು ಬಾಕ್ಸಿಗೆ ಅದು ತೊಗೊಂಡು ಹೋದರು. ನಾನು ಅದನ್ನ ತಿನ್ನಿ ಬೆಳಗ್ಗೆನ. ಈಗ ಮತ್ತೆ ಊಟ ಮಾಡ್ಬೇಕು ನೋಡ್ರಿ. ಸಾನ್ವಿನೂ ಮೇಲ್ಗಡೆ ಆಟ ಆಡೋಕೆ ಹೋಗಿದ್ದಾಳು. ನಾನು ಯಾವಾಗಲೂ ಜಾಕೆಟ್ ಹಾಕ್ಕೊಳಂಗಿಲ್ಲ, ಆದ್ರೆ ಇವತ್ತು ನೋಡ್ರಿ ಎಷ್ಟು ಚಳಿ ಐತಂದ್ರೆ ಬೆಡ್ ಬಿಟ್ಟು ಎದ್ದು ಬರೋಕ್ಕಾಗತ್ತು ಅಷ್ಟು ಚಳಿ ಐತಿ. ಏನೂ ಕೆಲಸ ಮಾಡೋಕ್ಕಾಗತ್ತು ನೋಡ್ರಿ. ನಾಳೆಗೆ ಪಡ್ಡು ಮಾಡೋಕೆ ನೆನೆ ಹಾಕಬೇಕಿತ್ತು. ಇವನಿಷ್ಟು ನೆನೆ ಹಾಕೀನಿ. ಸ್ವಲ್ಪ ಕಟ್ಟಿ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡೀನಿ. ಅರ್ಧ ಪಾತ್ರೆ ತೊಳೆದ್ನಿ, ಇನ್ನು ಅರ್ಧ ತೊಳೆಯೋಕ್ಕಾಗಲಿಲ್ಲ, ಫುಲ್ ಥಂಡಿತ್ತು. ಹಾಗಾಗಿ ನೋಡ್ರಿ ಇಷ್ಟು ಒಂದು ಕುಕ್ಕರು ಒಂದು ಮಿಕ್ಸಿ ಎಷ್ಟೈತಿ, ಜಾಸ್ತಿ ಏನಿಲ್ಲ. ಅವನ್ನಷ್ಟ ತೊಳ್ಯಾಕಿಟ್ಟು ನಾನು ಹೋಗಿ ಕುತ್ಕೊಂಡ್ಬಿಟ್ಟು ನೋಡ್ರಿ. ಒಂದು ವೀಡಿಯೋ ಎಡಿಟ್ ಮಾಡೀನಿ ಹಂಗೆ ಥಂಡಿ ಒಳಗೆ. ಅದು ಏನೋ ಗೊತ್ತಿಲ್ಲ, ಇವತ್ತಂತೂ ಭಾಳ ಅಂದ್ರೆ ಭಾಳ ಥಂಡಿ ಐತಿ. ದಿನ ಇಷ್ಟೊಂದು ಅನಿಸ್ತಿರ್ಲಿಲ್ಲ, ಇವತ್ತು ಭಾಳ ಐತಿ ನೋಡ್ರಿ ಥಂಡಿ. ನಾನು ಇವತ್ತು ಸ್ವಲ್ಪ ಅಡುಗೆ ಮನೆದು ಡ್ರಾಯರ್ಗಳು ದಿನ ಒಂದೊಂದು ಕ್ಲೀನ್ ಮಾಡ್ರತಂತೇಳಿ ಡ್ರಾಯರ್ ಕ್ಲೀನ್ ಮಾಡಬೇಕು, ಇಲ್ಲ ಬಟ್ಟೆ ಹೊಲಿಬೇಕಂತ ಅಂದ್ಕೊಂಡು. ಖರೆ ನನಗರ ಎರಡೂ ಮಾಡೋಕ್ಕಾಗವತ್ತು. ಇವತ್ತಂತೂ ನೋಡ್ತೀನಿ, ಏನಾರ ಮಾಡ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲಿ ನೋಡ್ರಿ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದಾನೆ. ಕರೆಂಟ್ ಹೋಗಿದ್ದು ಇಷ್ಟೊತ್ತನ, ಈಗ ಕರೆಂಟ್ ಬರೋಣ ವಾಷಿಂಗ್ ಮಿಷಿನ್ಗೆ ಹಾಕೀನಿ. ಇನ್ನು ತೆಗೆದ ಬಟ್ಟೆ ಅಷ್ಟೇ ಒಣಗಿ ಹಾಕಿ ಊಟ ಮಾಡಿ ಒಂದು ತಾಸು ಮಕ್ಕೊಂಬಿಡ್ತಾನೆ ನೋಡ್ರಿ. ಆಮೇಲೆ ಸಂಜೆ ಮುಂದೆದ್ದ ಮಾಡ್ತೀನಿ. ಇವತ್ತು ರೊಟ್ಟಿ ಚಪಾತಿ ಎಲ್ಲ ಏನು ಮಾಡಿಲ್ಲ ಬೆಳಿಗ್ಗೆ, ಸಂಜೆ ಮುಂದೆ ಮಾಡ್ತೀನಿ. ಆವಾಗ ನೋಡೋಣಂತ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗಂತೂ ಸದ್ಯಕ್ಕೆ ಊಟ ಮಾಡಿ ನಾನು ಮಲ್ಕೊಂಬಿಡ್ತೇನೆ ನೋಡ್ರಿ. ಈಗ ಸಾನ್ವಿನೂ ಹೋಗಿದ್ದಾಳು, ಆಕಿನೂ ಫೋನ್ ಮಾಡಿ ಕರಿತಾನೆ. ಕರೆದ ಇಬ್ಬರು ಮಲ್ಕೊಂಬಿಡ್ತೇವೆ. ಅಲಾರಾಮ್ ಇಟ್ಕೊಂಡು ಒಂದು ತಾಸು ಮಲ್ಕೊಂಡು ಇದ್ದೀವಿ ಅಂದರೆ ಸಂಜೆ ಕಡೆ ಎದ್ದ ಮತ್ತೆ ಕೆಲಸನ ಮಾಡ್ಬೋದು. ಇವಾಗ ಬಿಸಿಬೇಳೆ ಭಾತ್ ತಿನ್ನತ್ತೇನೆ ನೋಡ್ರಿ, ಬಿಸಿ ಮಾಡ್ಕೊಂಡಿದ್ದೇನೆ ಸ್ವಲ್ಪ. ಇನ್ನು ಊಟ ಮಾಡಿ ನಾನು ಸ್ವಲ್ಪ ಹೊತ್ತು ಮಲ್ಕೋತೇನಂತ. ಬರ್ರಿ ಇವಾಗ ಊಟ ಮಾಡೋನು ಎಲ್ಲರೂ. ಇವತ್ತಂತೂ ಬಿಸಿಬೇಳೆ ಭಾತ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ನೋಡ್ರಿ. ಎವ್ರಿ ಟೈಮ್ ಮಾಡುವಂಗೆ ಮಾಡೇನಿ, ಆದ್ರೆ ಇವತ್ತು ಹಸಿ ಬಟಾಣಿ ಅದು ಎಲ್ಲ ಇದ್ದು ಅವನ್ನೆಲ್ಲನೂ ಹಾಕಿ ಮಾಡಿದ್ದೀನಿ. ಹಾಗಾಗಿ ಭಾಳ ಮಸ್ತ್ ಆಗೈತಿ. ಮತ್ತು ಇದಕ್ಕೆ ಖಾರ ಬೂಂದಿ ಇರಬೇಕಿತ್ತು, ಖರೆ ಖಾರ ಬೂಂದಿ ಇಲ್ಲ. ನಾನು ಅಂಗಡಿಗೆ ಹೋಗಿ ತೊಗೊಬರ್ಬೇಕನ್ನಿ. ಇಲ್ಲೇ ಐತೆ ಅಂಗಡಿ, ಆದ್ರೆ ಈ ಚಳಿಗೆ ನನಗಂತೂ ಹೋಗೋಕ್ಕಾಗತ್ತೆ ನೋಡ್ರಿ. ಹಾಗಾಗಿ ಹಾಗೆ ತಿನ್ನತನಿ. ಲಾಸ್ಟ್ ಟೈಮ್ ನಾನು ಬಿಸಿಬೇಳೆ ಭಾತ್ ಮಾಡಿದಾಗ ಮನ್ಯಾಗನ ಖಾರ ಬೂಂದಿ ಮಾಡಿದ್ನಿ ನಾನು, ಚಲೋ ಆಗಿದ್ದು. ಅಂದ್ರೆ ಇವತ್ತು ಮಾಡೋಕ್ಕಾಗಲಿಲ್ಲ ನೋಡ್ರಿ. ಇವತ್ತಂತೂ ಏನು ಕೆಲಸ ಮಾಡೋಕ್ಕೂ ಆಗೋತು. ಬೆಳಗ್ಗೆನೂ ಅಷ್ಟೇ, ಇವತ್ತು ಬೇಗ ಎದ್ನಿ. ಎದ್ದು ಅದು ಆಮ್ಲದ ಜ್ಯೂಸ್ ಕುಡಿದ್ನಿ. ಆಮೇಲೆ ಮತ್ತೆ ವಾಪಸ್ ಹಾಗೆ ಕೂತ್ಕೊಂಡ್ಬಿಟ್ನಿ, ಏನು ಕೆಲಸನೂ ಮಾಡಲಿಲ್ಲ. ಬೇಗ ಎದ್ರೂ ಇವತ್ತು ಏನು ಕೆಲಸ ಮಾಡೋಕ್ಕಾಗಲಿಲ್ಲ ನೋಡ್ರಿ ಥಂಡಿಗಾಗಿ. ಇಲ್ಲೇ ಬೆಡ್ ಮೇಲೆ ನೀರು ಕುಡಿದು ಇಲ್ಲೇ ಕೂತ್ಕೊಂಡ್ಬಿಟ್ನಿ. 9 ಗಂಟೆವರೆಗೂ ಕೂತ್ಕೊಂಡಿದ್ದೀನಿ. 9 ಗಂಟೆಗೆ ಬೇಗ ಬೇಗ ಎದ್ದು ಇದನ್ನು ಮಾಡೀನಿ. ಹಾಗಾಗಿ ಇವತ್ತು ಚಪಾತಿ ರೊಟ್ಟಿ ಏನೂ ಮಾಡೋಕ್ಕಾಗಲಿಲ್ಲ, ರಾತ್ರಿಗೆ ಮಾಡಿರತ್ತಂತೇಳಿ.
ಮಧ್ಯಾಹ್ನ ಊಟ ಆದಮೇಲೆ ಸಾನ್ವಿ ನಾನು ಇಬ್ಬರು ಮಲ್ಕೊಂಡ್ಬಿಟ್ಟಿವಿ. ಇವಾಗ ಒಂದು 5:30 ಆಗಿತ್ತು. ಎದ್ದ ಮನೆಯೆಲ್ಲ ಕಸ ಗುಡಿಸ್ಕೊಂಡು ನಾನು ಇವಾಗ ಮುಖ ತೊಳ್ಕೊಂಡು ಬಂದು ರೆಡಿ ಆಗತ್ತೆ ನೋಡ್ರಿ. ಸಾನ್ವಿ ಇನ್ನೂ ಎದ್ದಿರಲಿಲ್ಲ, ಆಕೆ ಮಲ್ಕೊಂಡಿದ್ಲು. ಮಧ್ಯಾಹ್ನ ಆಕೆ ಆಟ ಆಡೋಕೆ ಹೋಗಿದ್ಲಲ್ಲ, ನಾನು ಊಟ ಮಾಡಿದಾದ್ಮೇಲೆ ಫೋನ್ ಮಾಡೀನಿ. ಆಕೆ ಬಂದು ಮೇಲ್ಗಡೆನೇ ಊಟ ಮಾಡಿದೇನೆ ಅಂತೇಳು. ಹಾಗಾಗಿ ಊಟ ಮಾಡಲಿಲ್ಲ ಸಾನ್ವಿ, ಹಾಗೆ ಮಲ್ಕೊಂಡ್ಬಿಟ್ಲು. ಇಬ್ಬರು ಮಲ್ಕೊಂಡು ಸಂಜೆ ಮುಂದೆ ನಾ ಎದ್ದನಿ, ಆದ್ರೆ ಆಕೆ ಎಬ್ಸಿರ್ ಹೇಳತ್ತನೇ ಇರಲಿಲ್ಲ. ಹೇಳ್ತಾನೆ ಹೇಳ್ತಾನೆ ಅಂತ ಇನ್ನೂ ಮಲ್ಕೊಂಡಿದ್ಲು. ನಾನು ಎದ್ನಿ, ಎದ್ದು ಕಸ ಗುಡಿಸ್ಕೊಂಡು ಇವಾಗ ರೆಡಿಯಾಗಿ ದೇವ್ರಿಗೆ ದೀಪ ಹಚ್ಚತ್ತೇನೆ ನೋಡ್ರಿ. ಇನ್ನು ರಾತ್ರಿಗೆ ಅಡುಗೆ ಕೆಲಸನ ಮಾಡಬೇಕು. ಇವತ್ತಂತೂ ಚಳಿ ಇರೋದ್ರಿಂದ ಸರಿಯಾಗಿ ಏನೂ ಕೆಲಸನೂ ಮಾಡಿಲ್ಲ, ಅಡುಗೆನೂ ಮಾಡಿಲ್ಲ. ನಾನು ಮಧ್ಯಾಹ್ನ ಮಲ್ಕೊಂಬಿಟ್ನಿ. ಹಾಗಾಗಿ ಈಗ ಚಪಾತಿಯಾರ ರೊಟ್ಟಿಯಾರ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಬಿಳಿ ಹೋಳ್ಗೆ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಬದ್ನಿಕಾಯಿ ಎಣ್ಗಾಯಿ ಮತ್ತು ಬಿಳಿ ಹೋಳ್ಗೆ ನಾನು ಒಂದು ಸರಿನೂ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡಿರಾತಂತೇಳಿ ನಾನಿವತ್ತು ಬಿಳಿ ಹೋಳ್ಗೆ ಮತ್ತು ಬದ್ನಿಕಾಯಿ ಎಣ್ಗಾಯಿ ರೆಸಿಪಿನ ಶೇರ್ ಮಾಡಾಕತ್ತೀನಿ. ದೇವರಿಗೆ ದೀಪ ಎಲ್ಲ ಹಚ್ಚಿ ಬಂದು ಇವಾಗ ಸ್ವಲ್ಪ ಚಹಾ ಮಾಡ್ಕೊಂಡ್ರಾತಂತೇಳಿ ಚಹಾ ಮಾಡ್ಕೊಳಕತ್ತೀನಿ. ಪಾತ್ರೆದು ಎಲ್ಲ ನಾನು ತೊಳೆದು ಕ್ಲೀನ್ ಮಾಡಿದ್ನೆಲ್ಲ, ಹಾಗಾಗಿ ಏನಿರಲಿಲ್ಲ. ಇವಾಗ ಫಸ್ಟು ಹಾಲು ಕಾಯ್ಸೋಕಿಟ್ಟು ಚಹಾ ಮಾಡ್ಕೊಂಡ್ರಾತಂತೇಳಿ ಫಸ್ಟ್ ಹಾಲು ಕಾಯ್ಸೋಕೆ ಇಡಾಕತ್ತೀನಿ ನೋಡಿರಿ. ಏನು ರಾತ್ರಿ ಪಲ್ಯ ಮತ್ತು ಬಿಳಿ ಹೋಳ್ಗೆ ಮಾಡಿರ ಮುಗೀತು. ಬಿಸಿಬೇಳೆಭಾತ್ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ನಾನು ತಿಂದ್ರಾತಂತೇಳಿ ನಾನು ರೈಸ್ದೇನು ಮಾಡತ್ತಿರಲಿಲ್ಲ.
ಬಿಳಿ ಹೋಳ್ಗೆ ನಾನು ಫಸ್ಟ್ ಟೈಮ್ ನಂದು ವೀಡಿಯೋದಲ್ಲಿ ಶೇರ್ ಮಾಡಕತ್ತೀನಿ. ಮತ್ತು ನಾನು ಒಂದು ಸರಿ ಮಾಡಿದ್ನಿ ಮುಂಚೆ, ಚಲೋ ಆಗಿದ್ದು, ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡಕತ್ತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡೀನಿ, ಅವ್ರು ಸ್ವಲ್ಪ ಇವತ್ತು ಬರೋದು ಲೇಟ್ ಆಗ್ತದೆ ಅಂತೇಳಿರು. ಹಾಗಾಗಿ ಅಡುಗೆ ಕೆಲಸ ಆಮೇಲೆ ಮಾಡಿರಾತಂತೇಳಿ ಇವಾಗ ಫಸ್ಟ್ ನಾನು ಪಡ್ಡು ಮಾಡೋಕ್ಕೆ ಅಕ್ಕಿ ನೆನೆ ಹಾಕಿದ್ನಲ್ಲ, ಅವನ್ನ ರುಬ್ಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ಥಂಡಿ ಐತಿ ಈಗ, ಹಿಟ್ಟು ಉಬ್ಬುದಿಲ್ಲ ಅಂತೇಳಿ ನಾನು ಬೇಗನೆ ರುಬ್ಕೊಳಕತ್ತಿದ್ನಿ. ಒಂದು 6 ಗಂಟೆ ಆಗಿತ್ತೀಗ. ಇಷ್ಟು ಬೇಗನೆ ರುಬ್ಬಿಟ್ರಾತಂತೇಳಿ ನಾನು ಎಲ್ಲನೂ ರುಬ್ಕೊಂಡು ರುಬ್ಬಿ ಇವಾಗ ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಮತ್ತು ಉಪ್ಪು ಇಷ್ಟು ಹಾಕಿ ಕಲಸಿ ಇಡಾಕತ್ತೀನಿ ನೋಡಿರಿ. ಹಿಟ್ಟು ಒಬ್ಬೊಬ್ಬರು ಉಬ್ಬುದೇನೆ ಇಲ್ಲ ಅಂತ ಹೇಳ್ತಾರೆ, ಬ್ಯಾಸ್ಗಿದ್ದಾಗನೂ ಉಬ್ಬುದಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಕೈಯಿಂದನೇ ಮಿಕ್ಸ್ ಮಾಡ್ಬೇಕು ನೋಡಿರಿ, ಅವಾಗ ಹಿಟ್ಟು ಹುಳಿ ಬರ್ತತಿ. ನಾವು ಸೌಟಿಂದ ಮಿಕ್ಸ್ ಮಾಡಿದೀವಿ ಅಂದ್ರೆ ಅದು ಉಬ್ಬಂಗಿಲ್ಲ, ಕೈಯಿಂದ ನಾವು ಮಿಕ್ಸ್ ಮಾಡಬೇಕು, ಆವಾಗ ಅದು ಹುಳಿ ಬರ್ತತಿ. ಆದ್ರೆ ಚಳಿಗಾಲದಾಗ ಸ್ವಲ್ಪ ಉಬ್ಬಂಗಿಲ್ಲ ನೋಡಿರಿ, ಯಾಕಂದ್ರೆ ಥಂಡಿ ಭಾಳ ಇರ್ತತಲ್ಲ, ಅದು ಉಬ್ಬುದಿಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ರುಬ್ಬಿಟ್ಬಿಡ್ಬೇಕು. ಈಗ ಬ್ಯಾಸ್ಗಿದ್ದಾಗ ನಾವು ರಾತ್ರಿ 10 ಗಂಟೆಗೆ ರುಬ್ಬಿರೋನು ನಡೀತತಿ, ಆದ್ರೆ ಥಂಡಿ ಇರುವಾಗ ಸಂಜೆ ಮುಂದೆ ಒಂದು 6 ಗಂಟೆ 6:30 ಹಂಗೆ ರುಬ್ಬಿಡ್ಬೇಕು ನೋಡಿರಿ. ನಾನು ಇವತ್ತು ಒಂದು 6 ಗಂಟೆಗೆಲ್ಲ ರುಬ್ಬಿಟ್ನಿ. ಅದ್ರ ಮ್ಯಾಲೆ ಒಂದು ಕಲ್ಲು ಇಡಾತೇನೆ ನೋಡಿರಿ, ಗಾಳಿ ಆಡಬಾರ್ದು ಅಂತೇಳಿ. ಕೆಳಗೆ ಒಂದು ಮ್ಯಾಟ್ ಇತ್ತಲ್ಲ, ಅದನ್ನು ನಾನು ಹಾಕತ್ತೀನಿ, ಯಾಕಂದ್ರೆ ಟೈಲ್ಸನ್ನು ಸ್ವಲ್ಪ ತಂಪಾಗ್ತತಲ್ಲ, ಹಾಗಾಗಿ ನಾನು ಕೆಳಗದೊಂದು ಮ್ಯಾಟ್ ಇತ್ತು, ಆ ಮ್ಯಾಟ್ ಹಾಕಿ ಮೇಲ್ಗಡೆ ಪಾತ್ರೆನ ಇಟ್ಟೆ ನೋಡಿರಿ. ಹಂಗೆ ಈ ಕಡೆ ಚಹಾ ಮಾಡಕತ್ತಿದ್ನಿ, ಚಹಾನು ಕುದ್ದಿತ್ತು. ಇವಾಗ ಚಹಾ ಹಾಕ್ಕೊಂಡು ನಾನು ಚಹಾ ಕುಡಿದು ಆಮೇಲೆ ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ಸಾನ್ವಿನ ಎಬ್ಸಾತಿದ್ನಿ, ಏಳಮ್ಮ ಟೈಮ್ ಆಗೈತಿ ಏಳಂತೇಳಿ, ಯಾಕೆಂತ ಹೇಳತ್ತೇನೆ ಇರಲಿಲ್ಲ ನೋಡ್ರಿ. ಈಗ 6:30 ಆಗೈತಿ ಟೈಮ, ಆದ್ರೆ ಹೇಳತ್ತೇನೆ ಇರಲಿಲ್ಲ. ನಾನು ಹಂಗೆ ಆಕಿಗೆ ಎಬ್ಬಿಸ್ಕೊಂತನ ಅಡ್ಗೆ ಕೆಲಸನ ಶುರು ಮಾಡ್ಕೊಂಡು. ಬದ್ನಿಕಾಯಿ ತೊಗೊಂಡು ಬಂದಿದ್ನಲ್ಲ, ಸಣ್ಣ ಸಣ್ಣ ತೊಗೊಂಡು ಬಂದಿದ್ನೆ ಎಣ್ಗಾಯಿ ಮಾಡೋಕೆ. ಎಣ್ಗಾಯಿ ಮಾಡೋಕೆ ಈ ಥರ ಸಣ್ಣ ಸಣ್ಣ ಬದ್ನಿಕಾಯಿ ಇದ್ರೇ ಚಲೋ ನೋಡಿರಿ, ದೊಡ್ಡ ದೊಡ್ಡ ಇದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲವ, ಮತ್ತು ಬೇಗ ಕುದಿಯೋಂಗಿಲ್ಲ. ಹಾಗಾಗಿ ಸಣ್ಣ ಸಣ್ಣನ ತೊಗೊಂಡು ಬಂದಿರ್ತೇನೆ. ಸ್ವಲ್ಪ ಬಿಳಿ ಬದ್ನಿಕಾಯಿ ಇವ, ಮುಳ್ಳು ಬದ್ನಿಕಾಯಿ ಬರ್ತಾವಲ್ಲ ಅವಲ್ಲಿವ, ಬಿಳಿ ಬದ್ನಿಕಾಯಿ ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತಿ. ಹಾಗಾಗಿ ನಾನು ಸಿಕ್ಕಾಗ ತೊಗೊಂಡು ಬಂದಿರ್ತೇನೆ, ಎಣ್ಗಾಯನ ಮಾಡಿರ್ತೇನೆ ನೋಡಿರಿ. ಅವನ್ನೆಲ್ಲನೂ 4 ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಪೂರ್ತಿ ಕಟ್ ಮಾಡ್ಕೋಬಾರ್ದು, ಎಣ್ಗಾಯಿಗೆ ಯಾವ ರೀತಿ ಕಟ್ ಮಾಡ್ಕೋತಾರಲ್ಲ ಆ ರೀತಿ ಕಟ್ ಮಾಡಿಕೊಂಡು ಹುಳ ಗಿಳ ಅದಾವಿಲ್ಲ ಚೆಕ್ ಮಾಡಿಕೊಂಡು ಒಂದ್ರೊಳಗಷ್ಟೆ ಏನೋ ಒಂದು ಹುಳ ಆಗತ್ತೆ ಕಾಣಿಸ್ತು, ಹಾಗಾಗಿ ಅದನ್ನು ಕಟ್ ಮಾಡಿ ತೆಗೆದು ಉಳ್ಕಿದ್ರಾಗ ಏನಿರಲಿಲ್ಲ, ಎಲ್ಲ ಚಲೋ ಇದ್ದು. ನಾವು ಅಂಗಡಿಯಿಂದ ಬದ್ನಿಕಾಯಿ ತರತಿರ್ತಾವಲ್ಲ, ಆವಾಗ ಸುತ್ತ ಎಲ್ಲ ನೋಡಬೇಕು, ಎಲ್ಲಿ ತೂತಿರ್ತಾವಲ್ಲ ಅದ್ರೊಳಗೆ ಹುಳ ಇದ್ದೇ ಇರ್ತಾವೆ. ತೂತು ಇಲ್ಲದೇ ಇರೋದನ್ನು ನೋಡಿ ತೊಗೊಂಡು ಬರ್ಬೇಕು ನೋಡಿರಿ. ತೂತಿರಲಿಲ್ಲ ಅಂದ್ರೆ ಅದ್ರೊಳಗೇನು ಹುಳ ಇರಂಗಿಲ್ಲ. ನಾನು ಆ ರೀತಿನ ಚೆಕ್ ಮಾಡಿ ಬದ್ನಿಕಾಯಿನ ತೊಗೊಂಡು ಬಂದಿರ್ತೇನೆ. ಇವಾಗ ಎಣ್ಗಾಯಿ ಮಾಡೋಕೆ ಏನೇನು ಬೇಕಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಬಿಡಿಸ್ಕೊಂಡು ಹಂಗೆ ಒಂದು 3 ಈರುಳ್ಳಿ ತೊಗೊಂಡಿದ್ದೇನೆ ನಾನು, ಸ್ವಲ್ಪ ಗ್ರೇವಿ ಮಾಡಬೇಕಲ್ಲ ಹಾಗಾಗಿ.
ಎಲ್ಲ ಕಟ್ ಮಾಡಿಕೊಂಡು ಬಾಳ್ಗಿಗೆ ಒಂದು ಸ್ವಲ್ಪ ಶೇಂಗಾ, ಆಮೇಲೆ ಹುಚ್ಚೆಳ್ಳು, ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಯಾಕಂದ್ರೆ ಶೇಂಗಾ ಪೌಡ್ರು ಹುಚ್ಚೆಳ್ಳು ಪೌಡ್ರು ಎರಡೂ ಖಾಲಿ ಆಗಿತ್ತು ನಮ್ಮ ಮನ್ಯಾಗ. ಹಾಗಾಗಿ ಇವಾಗ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಳಕತ್ತೀನಿ. ಮೂರು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಾನು ತಣ್ಣಗಾಕ ಬೇರೆ ಪ್ಲೇಟ್ ಒಳಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಅದ ಬಳಕೆಗೆ ಒಂದೆರಡು ಚಮಚ ಆದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ನೋಡಿರಿ. ಹಾಕಿ ಇದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಮಸಾಲೆ ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ಮಸಾಲೆ ಖಾರ ಬ್ಯಾಡ ಅನ್ನೋರು ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಬೋದು. ನಾನು ಮಸಾಲೆ ಖಾರ, ಅರಿಶಿನ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಮತ್ತೆ ಚೆಂದಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಹುಣಸೆಹಣ್ಣು ಆಮೇಲೆ ಬೆಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡೆ ನೋಡಿರಿ. ಹಾಕಿ ಇದನ್ನು ಫ್ರೈ ಮಾಡಿ ಇದನ್ನು ತಣ್ಣಗೆ ಹಾಕ್ಬಿಡಬೇಕು. ಯಾಕಂದರೆ ಇದನ್ನು ಮಿಕ್ಸಿಗೆ ಹಾಕಬೇಕಲ್ಲ, ಹಾಗಾಗಿ ತಣ್ಣಗೆ ಹಾಕ್ಬಿಟ್ಟೆನಿ. ಈ ಕಡೆ ಹಿಟ್ಟು ಕಲಿಸ್ಕೊಳತ್ತೇನೆ ನೋಡಿರಿ. ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡೂ ಕಲಿಸ್ಕೋಬೇಕು. ಆದ್ರೆ ಇವತ್ತು ನಮ್ಮ ಮನ್ಯಾಗ ಮೈದಾ ಹಿಟ್ಟು ಇರಲಿಲ್ಲ, ಹಾಗಾಗಿ ನಾನು ಬರೀ ಗೋಧಿ ಹಿಟ್ಟನ್ನು ಕಲಿಸ್ಕೊಳಕತ್ತೀನಿ. ಮತ್ತು ಈ ಬಿಳಿ ಹೋಳ್ಗೆ ಮಾಡಬೇಕಾದ್ರೆ ಹೋಳ್ಗೆ ಹಿಟ್ಟು ಸಿಗ್ತತಲ್ಲ, ಅದ್ರೊಳಗೆ ಮಾಡಿರಂತೂ ಅಗದಿ ಮಸ್ತ್ ಟೇಸ್ಟ್ ಇರ್ತೈತಿ. ಆದ್ರೆ ಇಲ್ಲಿ ನಮಗೆ ಹೋಳ್ಗೆ ಹಿಟ್ಟು ಸಿಗೋದಿಲ್ಲ, ಹಾಗಾಗಿ ನಾನು ಗೋಧಿ ಹಿಟ್ಟೊಳಗನ ಮಾಡಾಕತ್ತಿದ್ನಿ. ಇನ್ನೊಂದು ಸರಿ ಯಾವಾಗಾದರೂ ಊರಿಂದ ನಾನು ಹೋಳ್ಗೆ ಹಿಟ್ಟು ತೊಗೊಂಡು ಬನ್ನಿ ಅಂದ್ರೆ ಆವಾಗ ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಂತ. ಹೋಳ್ಗೆ ಹಿಟ್ಟಲ್ಲೇ ಮಾಡ್ರನ ಭಾಳ ಚಲೋ ಆಗ್ತಾವೆ ನೋಡಿರಿ. ಗೋಧಿ ಹಿಟ್ಟಲ್ಲೇ ಅಷ್ಟೊಂದೇನು ಚಲೋ ಆಗಂಗಿಲ್ಲ, ಆದರೂ ನಾನು ತಿನ್ಬೇಕಂತ ಅನ್ಸಾತಿತ್ತಲ್ಲ, ಹಾಗಾಗಿ ನಾನು ಮಾಡ್ಕೊಂಡಿದ್ನಿ ಇವತ್ತು. ಹಿಟ್ಟನ್ನು ಕಲಸಿಟ್ನಿ. ಈ ಕಡೆ ಸ್ಟಫಿಂಗಿಗೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನೀರು ಹಾಕ್ಕೊಂಡಿದ್ದೀನಿ. ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಎಣ್ಣೆ ಹಾಕಿ ಕುದಿಯಾಕೆ ಬಿಟ್ಟನಿ. ಅದು ಕುದಿಗೊಡ್ಕ ಈ ಕಡೆ ನಾನು ಗ್ರೇವಿ ಮಾಡೋಕೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ನೆಲ್ಲ, ತಣ್ಣಗಾಗಿತ್ತು. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಆತಂತೇಳಿ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನು ಇದನ್ನು ಪೇಸ್ಟ್ ಮಾಡ್ಕೊಳಕತ್ತೀನಿ. ಅಗದಿ ನೈಸಾಗ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿರಬೇಕು, ಹಂಗೆ ಪೇಸ್ಟ್ ಮಾಡ್ಕೋಬೇಕು ನೋಡಿರಿ. ಅದಕ್ಕೆ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನೆಲ್ಲ ಕಾಳುಗಳು, ಅವನ್ನೆಲ್ಲನೂ ಹಾಕ್ಕೊಂಡು ಇವಾಗ ನಾನು ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬರ್ತೀನಿ. ವಿಡಿಯೋ ಮಾಡುವಾಗ ಅಂದ್ರೆ ರೆಸಿಪಿ ಶೂಟ್ ಮಾಡುವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗು ಮಿಸ್ ಆಗೈತಿ, ಅದನ್ನು ನಾನು ಹಂಗೆ ಹೇಳ್ತೇನೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ರುಬ್ಬಿ ನಾನು ರೆಡಿ ಮಾಡ್ಕೊಂಡು ಈ ಕಡೆ ಏನು ಕುದಿಯಾಕಿಟ್ಟಿದ್ನೆಲ್ಲ ನೀರು, ಅದು ಕುದಿ ಬಂದಿತ್ತು. ಇವಾಗ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಮುದ್ದೆ ಥರ ಮಾಡ್ಕೊತೇನೆ ನೋಡಿರಿ. ಸೇಮ್ ನಾವು ರಾಗಿ ಮುದ್ದೆ ಎಲ್ಲ ಮಾಡ್ತೇವಲ್ಲ, ಇದನ್ನು ನಾನು ಹಂಗೆ ಮಾಡ್ಕೋಬೇಕು. ಮತ್ತು ಉಕ್ಕರ್ಸಿದ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಇದೇ ಪ್ರೊಸೀಜರ್ ಒಳಗೆ ನಾವು ಹಿಟ್ಟನ್ನು ಕಲಸ್ಕೊತೀವಿ. ಹಂಗೆ ನಾನು ಇವಾಗ ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕು ನೋಡಿರಿ. ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ನಾನು ಇದನ್ನು ಇವಾಗ ಮುದ್ದೆ ಥರ ರೆಡಿ ಮಾಡ್ಕೊಳಕತ್ತೀನಿ. ಒಳಗಡೆ ಫಿಲ್ ಮಾಡೋಕ್ಕಿದು ಭಾರಿ ಟೇಸ್ಟ್ ಇರ್ತೈತಿ. ನಾವು ಈ ಬಿಳಿ ಹೋಳ್ಗೆ ಅಂತ ಹೇಳ್ತಾರೆ ಮತ್ತು ಒಳಹಿಟ್ಟಿನ ಹೋಳ್ಗೆ ಅಂತಲೂ ಹೇಳ್ತಾರೆ. ಶಿಕರ್ಣಿ ಮಾಡಿರ್ತೇವಲ್ಲ, ಮಾವಿನ ಹಣ್ಣಿನ ಶಿಕರ್ಣಿ, ಅವಾಗಂತೂ ಭಾರಿ ಮಸ್ತ್ ಕಾಂಬಿನೇಷನ್ ನೋಡ್ರಿ ಇದು. ಅವಾಗ ಮಾಡಬೇಕು ಮಾವಿನ ಹಣ್ಣಿನ ಸೀಸನ್ ಒಳಗೆ. ಆದ್ರೆ ನನಗೆ ಅವಾಗೆಲ್ಲ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ನಾನು ಇವಾಗ ಪಲ್ಯ ಜೋಡಿ ಮಾಡಕತ್ತೀನಿ ಅಷ್ಟೆ. ಸ್ಟಫಿಂಗ ರೆಡಿ ಆಯಿತು. ಅದನ್ನು ಸಿಮ್ಮಲ್ಲಿಟ್ಟು ನಾನು ಒಂದೆರಡು ನಿಮಿಷ ಬೇಯಿಸ್ಕೊಂಡು ಎತ್ತಿಟ್ಟೆ ನೋಡಿರಿ. ಇವಾಗ ಅದೇ ಬಾಳ್ಗೆಗೆನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ನಾವು ಆವಾಗಲೇ ಏನು ಬದ್ನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಬದ್ನೆಕಾಯಿನ ಹಾಕಿ ನಾನು ಫಸ್ಟ ಫ್ರೈ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಆಮೇಲೆ ಕುದಿಯಾಕ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಹಾಗಾಗಿ ಫಸ್ಟನ್ನು ನಾನು ಬದ್ನೆಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ನಾನು ಈ ಬೇಗ ಬೇಗ ಕೆಲಸ ಮಾಡೋ ಅವಸರದೊಳಗೆ ವಿಡಿಯೋ ಏನು ನಾನು ಪಾಸ್ ಮಾಡಿ ಇಟ್ಟಿದ್ನಲ್ಲ ಇವು ಫ್ರೈ ಆಗೋವರೆಗೂ, ಆವಾಗ ನಾನು ಅದನ್ನು ಆನ ಮಾಡಿಲ್ಲ. ಹಂಗೆ ನಾನು ಮರೆತು ನಾನೇನದು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮಿಕ್ಸಿ ಜಾರ್ ಒಳಗೆ, ಆ ಗ್ರೇವಿ ಎಲ್ಲ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದನ್ನಷ್ಟ. ಅದಷ್ಟು ಕ್ಲಿಪ್ಪಿಂಗ ಮಿಸ್ ಆಗೈತೆ ನೋಡಿರಿ. ನೀವು ಬದ್ನಿಕಾಯಿ ಎಲ್ಲ ಫ್ರೈ ಆದಮೇಲೆ ಅದು ಮಿಕ್ಸಿ ಒಳಗೆ ಏನು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ರಿ. ಆವಾಗ ಬದ್ನಿಕಾಯಿ ಎಣ್ಗಾಯಿ ರೆಡಿ ಆಗಿಬಿಡ್ತತಿ. ಅದೊಂದು ಸ್ವಲ್ಪ ಮಿಸ್ ಆಗೈತಿ. ಇವಾಗ ಬದ್ನಿಕಾಯಿ ಎಲ್ಲ ರೆಡಿಯಾಗಿತ್ತು. ನಾನಿವಾಗ ಹೋಳ್ಗೆ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ಹೋಳ್ಗೆ ಹಿಟ್ಟಲ್ಲೇ ನಾವು ಮಾಡಿರೋ ಹೋಳ್ಗೆ ಅಂದ್ರೆ ಬ್ಯಾಳೆ ಹೋಳ್ಗೆ ಮಾಡ್ಬೇಕಾದ್ರೆ ನಾವು ತುಂಬ್ಕೋತೇವಲ್ಲ ಅದೇ ರೀತಿನ ತುಂಬಬೋದು. ಆದ್ರೆ ಇದು ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತಿರೋದ್ರಿಂದ ಅದು ನೀಟಾಗಿ ತುಂಬಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಈ ಥರ ಪರೋಟ ಥರ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟ ಚಪಾತಿಗತೆ ಎರಡು ಸಣ್ಣ ಸಣ್ಣ ಎಲೆ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಅಕ್ಕಿ ಹಿಟ್ಟಿನ ಸ್ಟಫಿಂಗ್ ಇಟ್ಟು ಇವಾಗ ನಾನು ಪರೋಟ ಥರ ಮಾಡತ್ತೇನೆ ನೋಡಿರಿ. ನಾನೇನು ಆಲೂ ಪರೋಟ ಮಾಡಿರ್ತೇನಲ್ಲ ಸೇಮ್ ಅದೇ ಥರನ ಮಾಡತ್ತೇನೆ ಇವತ್ತು. ಚಪಾತಿ ಥರ ಇದನ್ನು ಲಟ್ಟಿಸ್ಕೋಬೇಕು. ಆದ್ರೆ ಪೂರ್ತಿ ತೆಳುವಾಗಿ ಲಟ್ಟಿಸ್ಬೇಡ್ರಿ. ಗೋಧಿ ಹಿಟ್ಟಲ್ಲೇ ಮಾಡುವಾಗ ಅದು ಪೂರ್ತಿ ತೆಳುವಾಗಿ ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ದಪ್ಪನ ಲಟ್ಟಿಸ್ಕೋರಿ. ಮತ್ತು ನಾವು ಹೋಳ್ಗೆ ಹಿಟ್ಟಲ್ಲೇ ಮಾಡ್ತೀವಂದ್ರೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳು ಲಟ್ಟಿಸ್ಕೋಬೋದು ನೋಡಿರಿ. ಇವಾಗ ಬಿಳಿ ಹೋಳ್ಗೆ ರೆಡಿ ಆಗೈತಿ. ಇನ್ನು ಎಣ್ಣೆ ಹಚ್ಚಿ ಎರಡು ಕಡೆ ನಾವು ಬೇಯಿಸ್ಕೊಂಡಿವಿ ಅಂತಂದ್ರೆ ರೆಡಿ ಆಗಿಬಿಡ್ತೈತಿ. ಚಪಾತಿ ರೊಟ್ಟಿ ತಿಂದ ಬೇಜಾರಾಗೈತಪ್ಪ ಅನ್ನೋರು ಯಾವಾಗಾದರೂ ಒಂದು ಸರಿ ಈ ಥರ ಮಾಡ್ಕೊಂಡು ತಿನ್ಬೋದು. ಇದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಮಾವಿನ ಹಣ್ಣಿನ ಶೀಕರ್ಣಿ ನೋಡಿರಿ. ಆದರೆ ಇವಾಗಂತೂ ಮಾವಿನ ಹಣ್ಣು ಸಿಗೋದಿಲ್ಲ ಶೀಕರ್ಣಿ ಮಾಡೋಕೆ. ಹಾಗಾಗಿ ನಾನು ಬದ್ನೆಕಾಯಿ ಎಣ್ಗಾಯಿ ಜೋಡಿ ಮಾಡಿದ್ನಿ. ಅಗದಿ ಮಸ್ತ್ ಇತ್ತು ನೋಡಿರಿ ಟೇಸ್ಟ. ನಾವು ಬರೀ ಚಪಾತಿ ರೊಟ್ಟಿ ದೋಸೆ ಬರೀ ಇದನ್ನ ತಿಂತಿದ್ದು. ಇವತ್ತೇನೋ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಅನ್ನಿಸ್ತು. ನಮ್ಮ ಮನೆಯವರು ಚಲೋ ಆಗಿದಾವೆ ಅಂತ ಅನ್ನಕತ್ತಿದ್ರು. ನೀವು ನಿಮ್ಮ ಮನೆಯೊಳಗೆ ಒಂದು ಸರಿ ಟ್ರೈ ಮಾಡಿರಿ. ಮತ್ತು ಲಂಚ್ ಬಾಕ್ಸಿಗೂ ನಾವು ಮಾಡಿ ಕೊಟ್ಟು ಕಳಿಸ್ಬೋದು. ಇವಾಗ ಪರೋಟ ರೆಡಿ ಆಗಕತ್ತಾವು. ನಾನಿವಾಗ ಹಂಗೆ ಮಾಡ್ಕೊತನ ನಮ್ಮ ಮನೆಯವ್ರಿಗೆ ಹಾಕಿ ಕೊಡಾಕತ್ತಿದ್ನಿ. ನಮ್ಮ ಮನೆಯವರು ಬಂದಿದ್ದರು. ಬಂದವರು ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಹಚ್ಕೊಡೋಣಕತ್ತಿದ್ರು. ಇವಾಗ ನಾನು ಅವ್ರಿಗೆ ಬಿಸಿ ಬಿಸಿ ಹೋಳ್ಗೆ ಮಾಡಿ ಬದ್ನೆಕಾಯಿ ಎಣ್ಗಾಯಿ ನೋಡ್ರಿ ರೆಡಿಯಾಗಿತ್ತು. ಇವಾಗ ಹಾಕಿ ಊಟಕ್ಕೆ ಕೊಡಾಕತ್ತೀನಂತ.
ಇವಾಗ ನಾವು ಊಟ ಮಾಡಿ ಮಲ್ಕೊಳಕತ್ತೀವಿ ನೋಡ್ರಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.